ಜನಗಣಮನ ಬ್ರಿಟಿಷ್ ಅಧಿಕಾರಿಯ ಸ್ವಾಗತಕ್ಕೆ ಸಿದ್ಧವಾದ ಗೀತೆಯಾಗಿತ್ತು ಅನ್ನುವಂಥ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೇಳಿಕೆಗೆ ಸಂಬಂಧಿಸಿದಂತೆ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಕಾಗೇರಿ ಅವರಿಗೆ ಜನಗಣಮನದ ಅರ್ಥ ಗೊತ್ತಿದ್ಯಾ? ಅವರನ್ನ ಹೋಗಿ ಕೇಳಿ. ಕಾಗೇರಿಯವರ ಬಗ್ಗೆ ನನಗೆ ಒಳ್ಳೆ ಗೌರವ ಇದೆ. ಇಷ್ಟು ವರ್ಷ ಬಿಟ್ಟು ಈಗ ಯಾಕೆ ಈ ಮಾತನ್ನ ಹೇಳ್ತಿದ್ದಾರೆ? ಪ್ರಚಾರಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ಬಿಟ್ಟು ಈಗ ಯಾಕೆ ಇದನ್ನ ಹೇಳಬೇಕು? ಈ ರೀತಿ ಹೇಳೋದ್ರಿಂದ ದೇಶ ಉದ್ಧಾರ ಆಗುತ್ತಾ? ಬೆಳಗ್ಗೆಯಿಂದ ಸಂಜೆವರೆಗೂ ಬಿಜೆಪಿಯವರ ಬಾಯಲ್ಲಿ ಇಂಥದ್ದೇ ಮಾತು. ಜಮ್ಮುವಿನಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಇದೇ ಕಥೆಯಾಗಿದೆ. ಬಿಜೆಪಿ ನಾಯಕರ ಬಾಯಲ್ಲಿ ಒಂದಾದ್ರೂ ಅಭಿವೃದ್ಧಿ ಬಗ್ಗೆ ಮಾತು ಬಂದಿದ್ಯಾ? ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಪ್ರಧಾನಿ ಬಿಹಾರಕ್ಕೆ ಹೋದ್ರೂ ಇಂಥದ್ದೇ ಮಾತನಾಡ್ತಾರೆ. ಇವರ ತಲೆಯಲ್ಲಿ ಏನೂ ಉಳಿದಿಲ್ವಾ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಹಾರ ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಲಾಡ್, ಮೋದಿಯವರು ಅಲ್ಲಿ ಮೋಸ ಮಾಡಿದ್ದಾರೆ. 65 ಲಕ್ಷ ಮತ ತೆಗೆದಿದ್ದಾರೆ. ಹರಿಯಾಣದಲ್ಲಿ 25 ಲಕ್ಷ ಮತ ಸೇರಿಸಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಪಕ್ಷಗಳು ದೇಶಕ್ಕೆ ಅನಿವಾರ್ಯ ಅಲ್ಲ, ಆದರೆ ದೇಶಕ್ಕೆ ಅನಿವಾರ್ಯ ಸಂವಿಧಾನ. ಜನರು ಜಾಗೃತರಾಗಬೇಕಾಗಿದೆ. ಅಧಿಕಾರಕ್ಕಾಗಿ ಇವರು ಕುತಂತ್ರ ಮಾಡ್ತಾ ಇದ್ದಾರೆ. ಬರೀ ಹಾರಿಕೆ ಉತ್ತರ ಕೊಡೋದು ಇವರ ಕೆಲಸ. ಇದೀಗ ಚುನಾವಣೆ ನಡೀತಿರುವಾಗಲೇ ಜನರ ಖಾತೆಗೆ ದುಡ್ಡು ಹೋಗ್ತಾ ಇದೆ. ಚುನಾವಣಾ ಆಯೋಗ ಏನ್ ಮಾಡ್ತಿದೆ? ಇದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಅಲ್ಲವೇ? ಕಳ್ಳ ವೋಟಿಂಗ್ನಲ್ಲಿ ಮೋದಿ ವಿಶ್ವಗುರು ಆಗಿದ್ದಾರೆ. ಇಡೀ ಪ್ರಪಂಚದಲ್ಲಿ ಯಾರೂ ಇಷ್ಟೊಂದು ಸುಳ್ಳು ವೋಟಿಂಗ್ ಮಾಡಿಲ್ಲ. ಶ್ರೇಷ್ಠ ಗುರು ಯಾರಾದ್ರೂ ಇದ್ರೆ ಅದು ಮೋದಿ, ಹಾಗೇನೆ ಎಲೆಕ್ಷನ್ ಕಮಿಷನರ್. ಕಳ್ಳತನ ಮೋಸ ಮಾಡಿ ಜನರ ಹಕ್ಕನ್ನ ಕಸಿದುಕೊಳ್ಳೋದು ಇವರಿಗೆ ಗೊತ್ತು. ಅಂಡಮಾನ್ ನಿಕೋಬಾರ್ನಲ್ಲಿ 75% ಸೀಟ್ಗಳನ್ನ ಬಿಜೆಪಿ ಗೆದ್ದಿದೆ. ಅಲ್ಲಿಯ ಚುನಾವಣೆ ಬಗ್ಗೆ ಆಯೋಗ ಮಾಹಿತಿಯನ್ನೇ ನೀಡಿಲ್ಲ. ಇದು ಎಲ್ಲೂ ಕೂಡ ಹೊರಗೆ ಬರ್ತಾ ಇಲ್ಲ. ಇವರ ಸಾಧನೆ ಅಂದ್ರೆ ಅದಾನಿ, ಅಂಬಾನಿ, ಇದು ಬಿಟ್ಟು ಬಿಜೆಪಿ ಸಾಧನೆ ಶೂನ್ಯ ಅಂತ ಹೇಳಿದ್ದಾರೆ. ಕಬ್ಬು ಬೆಳೆಗಾರರ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಲಾಡ್, ರೈತರ ಹೋರಾಟಕ್ಕೆ ತಪ್ಪು ಅಂತ ನಾನು ಹೇಳೋದಿಲ್ಲ. ಇವತ್ತು ಸಿಎಂ ಸಭೆ ಕರೆದಿದ್ದಾರೆ, ಏನಾಗುತ್ತೆ ಅಂತ ಸ್ವಲ್ಪ ಕಾದು ನೋಡೋಣ ಎಂದರು. ರೈತರು ಸಭೆಗೆ ಹೋಗದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಹೋಗದಿದ್ರೆ ಏನ್ ಮಾಡೋದಕ್ಕೆ ಸಾಧ್ಯ, ಈ ಬಗ್ಗೆ ನಾನೇನು ಹೇಳೋಕೆ ಇಷ್ಟ ಪಡೋದಿಲ್ಲ ಅಂತ ಹೇಳಿದ್ದಾರೆ.
ಕ್ಯಾಬಿನೆಟ್ ಅಲ್ಲಿ ಏನು ಕಬ್ಬಿನ ದರದ ಬಗ್ಗೆ ಚರ್ಚೆ ಆಯ್ತು
ಅಲ್ಲ, ಚರ್ಚೆ ಆಯಿತು. ಅದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರೆಲ್ಲ ಮೀಟಿಂಗ್ ಪ್ರೋಗ್ರೆಸ್ ಚಾಲು ಇರಬೇಕು. ಆಲ್ರೆಡಿ ಎಲ್ಲ ಸಚಿವರುಗಳು, ಸಂಬಂಧಪಟ್ಟ ಸಚಿವರುಗಳು ಹಾಗೂ ಮಾಲೀಕರನ್ನು ಕೂಡ ಕರೆಸಿದ್ದಾರೆ. ಸೊ ವೇಟ್ ಮಾಡೋಣ, will wait till that.
sir. ಗುರ್ಲಾಪುರದವರು CM ಸಭೆಗೆ ಹೋಗಲ್ಲ ಅನ್ನುವಂತ ಒಂದು ಇದನ್ನ ಕೊಟ್ಟಿದ್ದಾರೆ ಸರ್, ಮೆಸೇಜ್ ಕೊಟ್ಟಿದ್ದಾರೆ. ಯಾರು ಹೋಗಿಲ್ಲ ಸರ್ ಅವರು ಗುರ್ಲಾಪುರ ಪ್ರತಿಭಟನೆ ಮಾಡ್ತಾ ಇರೋರು. ಅಷ್ಟಿಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ರು ಸರ್ ಎಲ್ಲ ಕಡೆ.
ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಈಗ ಮುಖ್ಯಮಂತ್ರಿಯವ್ರು ಕರೆದ ಮೇಲೆ ಕೂಡ ಬಂದಿಲ್ಲ ಅಂತಂದ್ರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಅವ್ರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ, ನಾನೇನು ಮಾತಾಡೋಕ್ಕಾಗತ್ತೆ ನಮಗೆ?
ಅಲ್ಲ, ಅವ್ರು ಭರವಸೆ ಕೊಟ್ಟಷ್ಟು ಈಗ ಬೇಡಿಕೆ ಈಡೇರ್ಸಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರು ಕೊಟ್ಟಿದ್ದು 3500 ರೂಪಾಯಿ, ಕಡಿಮೆ ಅಂದ್ರೆ ಒಂದು 200 ರೂಪಾಯಿ ಕಡಿಮೆ ಮಾಡ್ರಿ ನಡೆಯುತ್ತೆ ಅಂತಾರ. ಸರ್ಕಾರದಕ್ಕೆ ಮನಿತಾ ಇಲ್ಲ, ಮಾಲೀಕರು ಮನಿತಾ ಇಲ್ಲ ಅಂತ ಅವ್ರ ಆರೋಪ.
ಅಲ್ಲ, ಅವ್ರದ್ದು ರೈತರು ಕೇಳ್ತಕ್ಕಂಥ ಪಟ್ಟು ಸರಿ ಇದೆ. I am not against them. ಅವ್ರದ್ದು ರೈಟ್ ಇದೆ, they have got every right to speak about it. But ಈಗ ಮಾನ್ಯ ಮುಖ್ಯಮಂತ್ರಿಯವರೇ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಾದು ನೋಡೋಣ ಏನಾಗುತ್ತೆ ಅಂತ ಕಾದು ನೋಡೋಣ.
ಸರಿ, ಲಾ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ 100 ಕೋಟಿ ರೂಪಾಯಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಸರ್ ಲಾಸ್ಟ್ ಇಯರ್ ಅವರು, VC ಅವರು. ಬಟ್ ಸ್ಟಿಲ್ ಇಲ್ಲಿವರೆಗೆ ಯಾವುದೇ ಅನುದಾನ ಬಂದಿಲ್ಲ ಅಂತ ಹೇಳಿ.
ಮಾಹಿತಿ ಇಲ್ಲ ಅವರು ನನ್ನ
ಯೂನಿವರ್ಸಿಟಿಯನ್ನು ನಾವು ಖುದ್ದು ನಮ್ಮ ಇದರಲ್ಲಿ ನಡೆಸ್ಬೋದು, ಬಟ್ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕಂದ್ರೆ ಫಂಡ್ಸ್ ಬೇಕು ಅಂತ.
ಅಲ್ಲ, ಯೂನಿವರ್ಸಿಟಿಗಳಿಗೆ ಅಲ್ಲ, ನಾನೇನು ಅವ್ರ ವಿರುದ್ಧವಾಗಿ ಮಾತನಾಡ್ತಿಲ್ಲ. ಅದೇನಾಗುತ್ತೆ, ಅವ್ರು ಯಾವ ರೀತಿ ಫೈನಾನ್ಸ್ ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾಹಿತಿ ಇಲ್ಲ, ಬಿಟ್ವೀನ್ ಮೀ ಆ್ಯಂಡ್ you. ಅದು ನಾವು 2-3 ಸಲ ಸಂಧಾನ ಮಾಡಿದಾಗ ಈ ಥರದ ಮಾತುಗಳನ್ನ ಅಲ್ಲಿ ಕೇಳಿ ಬಂದಿದೆ. ಇವರೇ ನಡೆಸಬೇಕು, ಸುಮೋಟಾಗಿ ನಡೆಸ್ಬೇಕಂತಕ್ಕಂಥದ್ದು. ಸೊ ಹಂಗಾಗಿ ಭಾಳಷ್ಟು ಸರಿ ನಾವು ಮೀಟಿಂಗ್ ಮಾಡಿದಾಗ ಈ ಥರದ್ದು ಅಭಿಪ್ರಾಯಗಳು ಬಂದಿರತಕ್ಕಂಥದ್ದಿದೆ. ಬಟ್ ಸಂಬಂಧಪಟ್ಟಂಥ ಸಚಿವರಿದ್ದಾರೆ, ಅವ್ರ ಹತ್ರ ಹೋಗಿ ಕಾಣಬೇಕು. ಅಥವಾ ನಮಗೇನು ಮಾಹಿತಿ ಹೇಳಿಲ್ಲ ಅವರು, the plan ಬಗ್ಗೆ ನನಗೇನು ಮಾಹಿತಿ ಹೇಳಿಲ್ಲ. ಸೊ ಅದಕ್ಕೆ ನನಗೇನು ಗುರುತಿಲ್ಲ, ಗುರುತು ಮಾಡ್ಕೊಂಡು ಹೇಳ್ತೀನಿ ನಂಗೇನಿದ್ರೆ.
ಸರ್, ಈಗ ಇವರು ಬ್ರಿಟಿಷ್ ಅಧಿಕಾರಿನ ಹೊಗಳೋದಕ್ಕೆ ಜನಗಣಮನ ಬರೆದಿದ್ದಾರೆ ಅಂತ ವಿಶ್ವೇಶ್ವರ ಕಾಗೇರಿ ಹೇಳಿದ್ದಾರೆ.
ಮತ್ತು 70 ವರ್ಷ ಅವ್ರು ಯಾಕೆ ಆಡಾಡಿದ್ರಂತಿದ್ದು, ಜನಗಣಮನ ಯಾಕೆ ಆಡೋದ್ರಂತ ಅದರ ಮೀನಿಂಗ್ ಗುರ್ತಿದೆ. ಜನಗಣಮನ ಅಂದರೆ ಕೇಳಿ ನೋಡಿ ಅವ್ರು, ಜನಗಣಮನ ಅಂದ್ರೆ ಅದು ಏನನ್ನ ಗೀತಿ, ಅವ್ರಿಗೆ ಏನೇನು ಮೀನಿಂಗ್ ಇದೆ ನೀವೇ ಗೂಗಲ್ ಸರ್ಚ್ ಮಾಡಿ ನೋಡ್ಬಿಡ್ರಿ ಮೀನಿಂಗ್ ಏನಿದೆ ಅದರ. ಜನಗಣಮನ ಅಂದ್ರೆ ಏನು?
ಹೌದು, ಈಗ ಅದೇ.
ಅಧಿನಾಯಕ ಜಯೇ ಭಾರತ ಭಾಗ್ಯ ವಿಧಾತ, ಪಂಜಾಬ್ ಸಿಂಧ್ ಗುಜರಾತ್, ಇದರ ಏನದು ಇವೆಲ್ಲ ಏನು ಇವೆಲ್ಲ ಇದು ಅಂದ್ರೆ ಅರ್ಥ ಇವ್ರ ಐಡಿಯಾಲಜಿ ಬಿಟ್ರೆ ಇನ್ನೇನಿಲ್ಲ.
ಕ್ಯಾಮ್ರಾ
ಅದೇ ವಿಶ್ವೇಶ್ವರ ಕಾಗೇರಿ ಸಾಹೇಬ್ರಿಗೆ ನನಗೆ ಭಾಳ ಗೌರವ ಇದೆ. ಇವ್ರು 60 ವರ್ಷದಿಂದ ಅದೇ ಸ್ಕೂಲಾಗಿ ಚಡ್ಡಿ ಹಾಕೊಂಡು ಚಡ್ಡಿ ಹಾಕೊಂಡು ಹಾಡುಗಳು ಆಡೋದಲ್ಲ, ಅವಾಗ ಯಾಕೆ ಆಡ್ಬೇಕಾಗಿತ್ತು, ಇವಾಗ ಯಾಕೆ ಹೇಳ್ಬೇಕಂತೆ? ಇಷ್ಟು ವರ್ಷ ಬಿಟ್ಕೊಂಡು ಇವಾಗ ಯಾಕೆ ಹೇಳ್ಬೇಕಂತ? ಇವೆಲ್ಲ ಪಿಕ್ಚರ್ ನಡೀತೈತೆ ಇಂಥವೆಲ್ಲ ಹೇಳಿದ್ರೆ ಜಾಸ್ತಿ ಪಬ್ಲಿಸಿಟಿ ಸಿಗುತ್ತೆ ಅಂತ ಹೇಳೋದು ಬಿಟ್ರೆ ಬೇರೆ ಉದ್ದೇಶ ಏನಿದೆ? ಮತ್ತು ನೀವು ಯಾಕೆ ಆಡ್ಬೇಕಾಗಿತ್ತು ಅಂತ, ಮತ್ತೆ ಇಷ್ಟು ದಿವಸ ಯಾಕೆ ಆಡೋದಂದ್ರೆ ಆಡಬಾರ್ದಾಗಿತ್ತು, ಮೊದಲೇ ದಿನ ಬೈಕಾಟ್ ಮಾಡಬೇಕಾಗಿತ್ತು. ಈಗ ಯಾಕೆ ಹೇಳ್ಬೇಕಂತವಲ್ಲ? ಈಗ ಪಿಕ್ಚರ್ ನಡೆಯಕತ್ತದ ಅಷ್ಟೇ, ಪಿಕ್ಚರ್ ನಡೆದಾಗೆಲ್ಲ ಹೇಳ್ಬಿಡೋದು, ಪಿಕ್ಚರ್ ನಿಂತ್ಕೊಂಡಾಗ ಎಲ್ಲ ಸುಮ್ಮನೆ ಇದ್ಬಿಡೋದು, ಇಷ್ಟೇ ಥರದ್ದು ರೀ. ಇದರಿಂದ ಏನು ಒಂದು ಪುಡ್ಸೆ ಕಾಳು ದೇಶಕ್ಕೆ ಉದ್ಧಾರ ಆಗೋದಿಲ್ಲ, ಇಂಥವು ಮಾತಾಡಿದ್ರೆ ಏನು ಅನುಕೂಲ ಆಗೋದಿಲ್ಲ, ಅವ್ರಿಗೆ ವೈಯಕ್ತಿಕ ಅನುಕೂಲ ಇವೆಲ್ಲ. ಇವೆಲ್ಲ ಏನಂತಂದ್ರೆ ಏನು ಪ್ರಶ್ನೆಗಳು ಕೇಳಬಾರ್ದು, ದೇಶದ ಪ್ರಶ್ನೆಗಳು ಕೇಳಬಾರ್ದು, ಬರೀ ಇದೇ ಇರ್ಬೇಕು. ಬೆಳಗ್ಗೆಲಿಂದ ಸಾಯಂಕಾಲವರೆಗೆ ಪ್ರತಿಯೊಬ್ಬನ BJPಯ ಲೀಡರ್ ಬಾಯಲ್ಲಿ, ಇಡೀ ಭಾರತ ದೇಶ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ BJPಯ ಲೀಡರ್ ಬಾಯಿಗಳಲ್ಲಿ ಏನನ್ನ ಒಂದನ ಪ್ರೋಗ್ರೆಸಿವ್ ಮಾತು ಮಾತಾಡ್ತಾರೆ? ಒಂದನ ನಾಚಿಕೆ ಮಾನ ಮರ್ಯಾದೆನೇನು ಇದೆ ಅವರಿಗೆ? ಪ್ರಧಾನಮಂತ್ರಿಯವರು ಕೂಡ ಬಿಹಾರ್ಗೆ ಹೋದ್ರೆ ಅದನ್ನೇ ಮಾತಾಡ್ತಾರೆ, ಪ್ರತಿಯೊಬ್ಬರು ಸಚಿವರು ಹೋದ್ರೆ ಅದನ್ನೇ ಮಾತನಾಡ್ತಾರೆ. ಬೇರೇನು ಉಳ್ದಿಲ್ಲ ಇವ್ರ ತಲೆಗೆ, ಇವ್ರ ತಲೆಗೇನು ಉಳ್ದಿಲ್ಲ. ಕೇಳಿ ನೋಡ್ರಿ ಅವರಿಗೆ.
ಸರ್, ಬಿಹಾರ್ ಎಲೆಕ್ಷನ್ ನಿನ್ನೆ ಫಸ್ಟ್ ಫೇಸ್ ಆಗಿದೆ ಸರ್, ಏನು ಹೋಪ್ ಸರ್ ಕಾಂಗ್ರೆಸ್?
ಓಪ್ಸ್ ಏನು ಭಾಳ ಮೋಸ ಮಾಡ್ಯಾರ ಮೋದಿಯವರು, ಭಾಳಷ್ಟು ಪ್ರಯತ್ನ ಮಿತಿ ಮೀರಿ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. 65 ಲಕ್ಷ ಓಟ್ ತೆಗ್ದಿದ್ದಾರೆ. ಈಗ ಮೊನ್ನೆ ತಾನೇ ಗುರ್ತಾಗಿದೆ ಅಲ್ಲ ಏನಾಗಿದೆ ಅಂತೇಳಿ, ಹರಿಯಾಣದಲ್ಲಿ 25 ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ. ಇದು ಏನ್ರಿ ಅರ್ಥ?
BJP ನಾನು ಹೇಳ್ತೇನಲ್ಲ, ಕಾಂಗ್ರೆಸ್ಸು ಇವೆಲ್ಲ ಪೊಲಿಟಿಕಲ್ ಪಾರ್ಟಿಗಳು ಈ ದೇಶಕ್ಕೆ ಅನಿವಾರ್ಯ ಅಲ್ಲ. ಈ ದೇಶದ ಸಂವಿಧಾನ, ಈ ದೇಶದ ಜನರು ಜಾಗೃತರಾಗಬೇಕು, ಅರ್ಥ ಮಾಡ್ಕೋಬೇಕು. ಯಾಕಂದರೆ ಯಾವುದೇ ಒಬ್ಬ ಮನುಷ್ಯ ಗೂಟ ಹೊಡ್ಕೊಂಡು ಕೂತ್ಕೊಂಡು ಇಡೀ ದೇಶನ ಉದ್ಧಾರ ಮಾಡೋಕ್ಕಾಗೋದಿಲ್ಲ. ಅಧಿಕಾರ ಬೇಕು, ಯಾವುದೇ ರೀತಿಯಾಗಿ ಗೆಲ್ಲಬೇಕನ್ನೋದಕ್ಕೆ ಇದೊಂದು ಮಾಡ್ತಕ್ಕಂಥ ಕುತಂತ್ರ. ಯಾವುದಕ್ಕೂ ಉತ್ತರ ಕೊಡ್ಲಾರಂಗೆ ಆರ್ಕೆ ಉತ್ತರಗಳು ಕೊಡೋದು, TV ಮಾಧ್ಯಮ ಮುಖಾಂತರ ಒಂದು 8ರಿಂದ 10 ಗಂಟೆವರೆಗೆ ಸ್ಟುಡಿಯೋನಾಗ ಇದನ್ನೇ ಕೇಳ್ಬೇಕು. ಬೇರೆ ಏನೇನು ಹೊಸದೇನೇನಿದೆಯಾ? ಪ್ರಧಾನಮಂತ್ರಿಯವ್ರದ್ದು ಏನೇನು ಹೊಸದಿದೆಯಾ? ಬಿಹಾರ್ನಲ್ಲಿ ಆಗಿರ್ತಕ್ಕಂಥ ಏನಿದೆ? ಈಗ ಆಲ್ರೆಡಿ ಎಲೆಕ್ಷನ್ಕಿಂತ ಮುಂಚೆ ಈಗ ಎಲೆಕ್ಷನ್ ನಡೀತಾ ಇದೆ, ಅವ್ರಿಗೆ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ. ಎಲೆಕ್ಷನ್ ಕಮಿಷನರ್ ಏನು ಮಾಡ್ತಾ ಇದ್ದಾರೆ? ಇದು violation of code of conduct ಅಲ್ಲ ಇದಕ್ಕೆ? ಇದ್ರಾಗ BJP ಒಪ್ತಾರಾ?
ಫಾರಿನ್ ಮಹಿಳೆ ಅದೇ ಫಾರಿನ್ ಮಹಿಳೆ ಬಂದು ಓಟ್ ಹಾಕಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು.
ಅದು ಇದೇ ಅಲ್ರಿ, ಹೇಳಿ ತೋರಿಸಿದೀವಲ್ಲ.
ಫಾರಿನ್ ಮಹಿಳೆ ಬಂದು.
ಎರಡು ಬೂತ್ನಲ್ಲಿರ್ತಕ್ಕಂಥ ಒಬ್ಬ ಹೆಣ್ಮಗಳು ಬಂದು 225 ಬೂತಿಗೆ ಓಟ್ ಹಾಕಿರ್ತಕ್ಕಂಥೆಲ್ಲ ಮಾಹಿತಿನೇ ಕೊಟ್ಟಿದ್ದೀವಲ್ಲ.
ಸರ್, ಡೆಲ್ಲಿಯಲ್ಲಿ ಮೊನ್ನೆ ಎಲೆಕ್ಷನ್ನಲ್ಲಿ ವೋಟ್ ಹಾಕಿದವರು ಇವಾಗ ಬಿಹಾರದಲ್ಲಿ ಬಂದು ಎಲೆಕ್ಷನ್ನಲ್ಲಿ ವೋಟ್ ಹಾಕಿದ್ದಾರೆ ಸರ್.
ಹಾಕಿ ಹಾಕ್ತಾರೆ, ಅದೇ ಕಾಮನ್ ಅಲ್ಲ ಅವ್ರಿಗಿರೋದು. ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸು, ವಿಶ್ವಗುರು ಏನಂತಂದ್ರೆ ನಾವು ಕಳ್ಳು ವೋಟಿಂಗ್ನಲ್ಲಿ ವಿಶ್ವಗುರು ಆಗಿದ್ವಿ. ವಿಶ್ವಗುರು ಎದುರಾಗಿದ್ದೀವಿ ಅಂದರೆ ಕಳ್ಳು ವೋಟಿಂಗ್ನಲ್ಲೇ. ಇಡೀ ಪ್ರಪಂಚದಲ್ಲಿ ಯಾರು ಇಂಥ ದೊಡ್ಡ ಪ್ರಮಾಣದಲ್ಲಿ ಸುಳ್ಳು ವೋಟಿಂಗ್ ಮಾಡಿ ಕಳ್ಳು ವೋಟಿಂಗ್ ಮಾಡಿ ಗೆಲ್ತಕ್ಕಂಥದ್ದು ಯಾರೂ ಇಲ್ಲ. ಶ್ರೇಷ್ಠವಾಗಿ ವಿಶ್ವಗುರು ಯಾರನ್ನ ಇದ್ದರೆ ಪ್ರಧಾನಮಂತ್ರಿ ಮೋದಿಯವರು, ಎಲೆಕ್ಷನ್ ಕಮಿಷನರ್ ಅವರು. ಇವರಿಬ್ಬರ ನೇತೃತ್ವದಲ್ಲಿ ನಾವು ಇವತ್ತು ಇಡೀ ಪ್ರಪಂಚಕ್ಕೆ ವಿಶ್ವಗುರು. ಕಳ್ಳತನದಿಂದ ಮೋಸ ಮಾಡಿ ಜನರನ್ನ ಪ್ರಜಾಪ್ರಭುತ್ವ ಹಕ್ಕನ್ನು ಹೆಂಗೆ ಕಸ್ಕೊಂಡು ಗೆಲ್ಲಬೇಕು ಚುನಾವಣೆ ಮೋಸ ಮಾಡ್ತಾ. ಈಗ ಮೊನ್ನೆ ನೋಡಿ ಅಂಡಮಾನ್ ನಿಕೋಬಾರ್ನಲ್ಲಿ 75% ಸೀಟ್ಗಳು BJP ಗೆದ್ದಿದೆ. ಕಾರಣ ಏನಂತಂದರೆ ಎಲೆಕ್ಷನ್ ಕಮಿಷನರು ಅಲ್ಲಿ ಯಾವ ರೀತಿ ಎಲೆಕ್ಷನ್ ನಡೀತೆ ಅಂತ ಮಾಹಿತಿನೇ ಕೊಟ್ಟಿಲ್ಲ ಅವರಿಗೆ. 75% ಇದು ಎಲ್ಲಿ ಮಾಹಿತಿನೇ ಬರೋದಿಲ್ಲ. 75% number of seats in Andaman Nicobar BJP ಗೆದ್ಬಿಟ್ಟಿದೆ, ಮೋರ್ಲೆಸ್ ಅನ್ಕಂಟೆಸ್ಟ್ ಆಗಿಬಿಟ್ಟಿದೆ. ಇದು ನಮ್ಮ ವಿಶ್ವಗುರು ಕಾರಣಾಮಗಳು. ಯಾಕೆ ನೀವು ಅಷ್ಟು ಪಾಪ್ಯುಲರ್ ಇದ್ದರೆ ಬಹಿರಂಗ ಗೆಲ್ಲರಲ್ಲ ಚುನಾವಣೆಗಳನ್ನ? ಯಾಕೆ ಗೆಲ್ಲಕ್ಕಾಗ್ತಲ್ಲ ನಿಮಗೆ ಚುನಾವಣೆ? ಈ ರೀತಿ ಮೋಸ ಮಾಡಿ ಗೆಲ್ಲೋದ್ರ ಅರ್ಥ ಏನು? ಇದರಿಂದ ಏನು ಸಾಧನೆ ಏನಿದೆ? ಸಾಧನೆ ಇಷ್ಟೇ, ಅದಾನಿ ಅಂಬಾನಿ ಸಾಕಷ್ಟು ದುಡ್ಡು ಕಳೆದ 10 ವರ್ಷದಿಂದ ಸಾಧನೆ ಏನಂತಂದ್ರೆ BJP ಸಾಧನೆ, ಅದಾನಿ ಅಂಬಾನಿ ಸಾಧನೆ ಬಿಟ್ಟರೆ BJP ಸಾಧನೆ ಏನಿಲ್ಲ, 0.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.